Hello everyone, welcome back to Let's Tech in Kannada YouTube channel. ಈ ವಿಡಿಯೋದಲ್ಲಿ ನಾನು ಲ್ಯಾಪ್‌ಟಾಪ್ ಪ್ರೊಫೈಲ್ ಫೋಟೋ ಅಥವಾ ಲಾಗಿನ್ ಪೇಜ್ ಪ್ರೊಫೈಲ್ ಫೋಟೋನ ಹೇಗೆ ಚೇಂಜ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. Let's start the video. ಮೊದಲು ವಿಂಡೋಸ್ ಸ್ಟಾರ್ಟ್ ಬಟನ್ಗೆ ಹೋಗಿ ಸೆಟ್ಟಿಂಗ್ಸ್ಗೆ ಹೋಗಬೇಕು. ನಂತರ ಇಲ್ಲಿ ಸೈಡಲ್ಲಿ ಅಕೌಂಟ್ಸ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. Your info ಅಥವಾ ಪ್ರೊಫೈಲ್ ಫೋಟೋ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಮಗೆ ಎರಡು ಆಪ್ಷನ್ಸ್ ಬರ್ತಾವು, ಒಂದು ಟೇಕ್ ಅ ಫೋಟೋ, ಇನ್ನೊಂದು ಚೂಸ್ ಅ ಫೈಲ್. ನಮಗೆ ಇಲ್ಲಿ ಪ್ರೊಫೈಲ್ ಫೋಟೋ ಅಪ್ಲೈ ಮಾಡೋಕ್ಕಿರೋ ಎರಡು ಆಪ್ಷನ್ಸ್ ಇವು. ನಾವು ಟೇಕ್ ಅ ಫೋಟೋ ಅಂತ ಸೆಲೆಕ್ಟ್ ಮಾಡಿದರೆ ನಮ್ಮ ಲ್ಯಾಪ್ಟಾಪಿಂದು ಕ್ಯಾಮ್ರಾ ಓಪನ್ ಆಗುತ್ತೆ, ನಾವು ಅಲ್ಲಿ ಫೋಟೋನ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. ಇನ್ನೊಂದು ಚೂಸ್ ಅ ಫೈಲ್. ನಾವು ಚೂಸ್ ಅ ಫೈಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಲ್ಯಾಪ್ಟಾಪ್ನಲ್ಲಿ ಆಲ್ರೆಡಿ ಸೇವ್ ಮಾಡಿರೋ ಇಮೇಜಸ್ ಬರ್ತಾವು, ಅಲ್ಲಿ ನಾವು ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡಿ ಅಪ್ಲೈ ಮಾಡ್ಬೋದು. ನಾನು ಸಮ್ ಇಮೇಜಸ್ನ ಆಲ್ರೆಡಿ ಸೇವ್ ಮಾಡಿಟ್ಟಿದ್ದೀನಿ. ಸೊ ಅದಕ್ಕೆ ನಾನು ಚೂಸ್ ಅ ಫೈಲಲ್ಲಿ ಬ್ರೌಸ್ ಅ ಫೈಲ್ಸ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ತೀನಿ. ನಂತರ ನಾನು ಸೇವ್ ಮಾಡಿರೋ ಇಮೇಜಸ್ ಇಲ್ಲಿ ಬರ್ತಾವು. ನಾವು ಯಾವ ಯಾವ ಫೈಲಲ್ಲಿ ಯಾವ ಫೋಲ್ಡರಲ್ಲಿ ಸೇವ್ ಮಾಡಿದ್ದೇವೆ ಅಂತ ಹೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ನಾನು ವಾಟ್ಸಾಪ್ನಿಂದ ಇಮೇಜಸ್ನ ಡೌನ್ಲೋಡ್ ಮಾಡಿದ್ದೀನಿ. ಸೊ ನಾನು ವಾಟ್ಸಾಪ್ ಇಮೇಜಸ್ನಲ್ಲಿ ಸೆಲೆಕ್ಟ್ ಮಾಡಿ ಚೂಸ್ ಅ ಪಿಕ್ಚರ್ ಅಂತ ಕೊಡ್ತೀನಿ. ನಂತರ ನಮ್ಮ ಲ್ಯಾಪ್ಟಾಪಿನ ಪಿನ್ನ ಇಲ್ಲಿ ನಾವು ಎಂಟರ್ ಮಾಡಬೇಕು. ಈಗ ನಮ್ಮ ಪ್ರೊಫೈಲ್ ಫೋಟೋ ಚೇಂಜ್ ಆಯಿತು. ನೋಡಿದ್ರಲ್ಲ, ಈ ರೀತಿ ಈಸಿಯಾಗಿ ನಾವು ಪ್ರೊಫೈಲ್ ಫೋಟೋನ ಚೇಂಜ್ ಮಾಡ್ಬೋದು. I hope ನಿಮಗೆ ಈ ವಿಡಿಯೋ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ Let's Tech in Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.